ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕನ್ನೋ ಇಂಟೆನ್ಷನಿಂದ ಇವತ್ತೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೆ ಜನ ಸಂಪೂರ್ಣವಾಗಿ ಬಂದಿದ್ದಾರೆ.
ಈ ಸರ್ಕಾರ ಉಳಿಯೋಕ್ಕೆ ಒಂದು ಸೆಕೆಂಡ್ ಕೂಡ ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ.
7 ದಿವಸದ ಒಳಗೆ ಸಿದ್ದರಾಮಯ್ಯನವರು ಬಹುಶಃ ರಾಜೀನಾಮೆಯನ್ನು ಕೊಟ್ಟು ಮನೆ ಸೇರೋರಾಗಿ.
ಇವತ್ತು ಮೂಡಾ ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ BJP ಪಕ್ಷ ಹಾಗೂ JDS ಪಕ್ಷದಿಂದ. ನಾವು ದಲಿತರ ಹಣ ಏನು ದುರ್ಬಳಕೆ ಆಗಿದೆ, ಮೂಡ ಹಗರಣದ ಬಗ್ಗೆ, ಮೂಡ ಹಾಗೂ ವಾಲ್ಮೀಕಿ ಹಗರಣ ಬಗ್ಗೆ ನಾವು ಸಿದ್ದರಾಮಯ್ಯ ಅವರು ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿ ಈ ಒಂದು ಪಾದಯಾತ್ರೆನ ಹಮ್ಮಿಕೊಂಡಿದ್ದೇವೆ. ಸಾವಿರಾರು ನೀವು ನೋಡ್ತಾ ಇರ್ಬೋದು, ಸಾವಿರಾರು ಜನ ಇವತ್ತು ಬಂದು ಕಾರ್ಯಕರ್ತರೆಲ್ಲರೂ ಬಂದು ಯಶಸ್ವಿ ಮಾಡೋಕ್ಕೆ ಎಲ್ಲರೂ ಪರ್ಸ್ನಲಾಗಿ ಪಕ್ಷದವರು ಬಿಟ್ಟು ಪರ್ಸ್ನಲಾಗಿ ಬೇರೆ ಕಾರ್ಯಕರ್ತರು ಎಲ್ಲರೂ ಬಂದು ಇಲ್ಲಿ ಈ ಒಂದು ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಬೇಕಂತ ಪರ್ಸ್ನಲ್ ಇಂಟೆನ್ಷನಿಂದ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕನ್ನೋ ಇಂಟೆನ್ಷನಿಂದ ಇವತ್ತೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೆ ಜನ ಸಂಪೂರ್ಣವಾಗಿ ಬಂದಿದ್ದಾರೆ. ಮೈಸೂರವರೆಗೂ ಹೋಗಿ ಅಲ್ಲಿಂದ ನಮ್ಮ ರಾಜೀನಾಮೆ ಕೊಡಲೇಬೇಕಂತ ಒತ್ತಾಯವನ್ನು ಪಾದಯಾತ್ರೆಯಲ್ಲಿ ನಾವು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನಾಗಿದೆ ಅದನ್ನು ಒಪ್ಕೊಂಡು ನಾವು ಮಾಡಿರೋದು ತಪ್ಪು ಅಂತ ಅವರು ಆಲ್ರೆಡಿ ವಿಧಾನಸೌಧದಲ್ಲಿ 182 ಕೋಟಿ ಅಂತ ಹೇಳಿದಾಗ ಇಲ್ಲ 87 ಕೋಟಿ ಅಂತ ಹೇಳಿ ಸ್ವತಃ ಅವರೇ ಒಪ್ಕೊಂಡಿದ್ದಾರೆ. ಈಗಾದಮೇಲೆ ಅವರು ರಾಜೀನಾಮೆ ಕೊಡಲೇಬೇಕನ್ನೋದು ನಮ್ಮೆಲ್ಲರ ಒತ್ತಾಯ. ತನಿಖೆ ಆಗೋದು ಇವಾಗ ಸ್ವತಃ ಮುಖ್ಯಮಂತ್ರಿ ಬಾಯಲ್ಲೇ ಬಂದಿದೆ ಅಂದಮೇಲೆ ಇನ್ನು ತನಿಖೆ ಅನ್ನೋದು ಯಾವ ಒಂದು ಮನಸ್ಥಿತಿಯಲ್ಲಿ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಹಾಗಾಗಿ ಅವ್ರು ರಾಜೀನಾಮೆ ಕೊಡಲೇಬೇಕನ್ನೋ ಒತ್ತಾಯ BJP JDS ಅವ್ರದ್ದು. ನಮ್ಮ ನಾಯಕರಾದ ವಿಜೇಂದ್ರಣ್ಣವರು, ಕುಮಾರಸ್ವಾಮಿ ಅವರು ಎಲ್ಲರೂ ಬಂದು ಈ ಒಂದು ಪಾದಯಾತ್ರೆಗೆ ಪಾಲ್ಗೊಂಡು ಎಲ್ಲ ಯಶಸ್ವಿಯಾಗುವ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟ ಮಾಡ್ತೀವಿ.
ನೋಡಿ, ಇದು ಈ padayatre ಕೇವಲ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಡ್ತಾ ಇಲ್ಲ, ಅದೊಂದು ಭಾಗ. ಎರಡನೇ ಭಾಗ ಏನು ಅಂತ ಹೇಳಿದ್ರೆ, ಈ ಭ್ರಷ್ಟ ಸರ್ಕಾರ ಏನಿದೆ, ಇವರು 28,000 ಕೋಟಿ ವಾಲ್ಮೀಕಿಗೆ ಮತ್ತು ಮೀಸಲಾತಿ ಇಟ್ಟಿದ್ದ ಹಣವನ್ನು ಇವತ್ತು ಚಲಾಪಿಲಿ ಮಾಡಿ ಯಾರಿಗೂ ಸಿಗದಿರಂಗೆ ಮಾಡಿಬಿಟ್ಟಿದ್ದಾರೆ. ಇದು ಎಸ್ಪೆಷಲಿ ನಮ್ಮ SC ST ಜನ ಏನಿದ್ದಾರೆ ಅವರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. 28,000 ಕೋಟಿ ಮೀಸಲಾತಿ ಇದ್ದ ಬಜೆಟಲ್ಲಿ ಇವರು ಏಕಾಏಕಿ ಈ ಸ್ಕೀಮ್ಗಳಿಗೆ ಫ್ರೀ ಸ್ಕೀಮ್ ಅಂತ ಕೊಟ್ಟು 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 ಇವತ್ತು ಖಜಾನೆ ಖಾಲಿ ಮಾಡಿದ್ದಾರೆ. ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, DK Shivakumar ಆಗಿರ್ಬೋದು, ಇವ್ರು ಯಾವುದೇ ಒಂದು ನೈತಿಕತೆ ಇಲ್ಲ. ಸರ್ಕಾರ ಈ ಕೂಡಲೇ ಅವ್ರು ರಾಜೀನಾಮೆ ಕೊಡಬೇಕು. ಈ ನಮ್ಮ ಮುಖ್ಯಮಂತ್ರಿಗಳು ನಾನು 40 ವರ್ಷದ ಕ್ಲೀನ್ ರಾಜಕಾರಣಿ ಅಂತ ಹೇಳ್ತಾರಲ್ಲ, ಮುಡಾ ಹಗರಣಕ್ಕೆ 60 ಕೋಟಿ ಕೇಳ್ತಾರೆ. ಮೀಡಿಯಾದಲ್ಲೇ ಅವರು ನೀವೆಲ್ಲ ನೋಡಿರ್ಬೋದು, 60 ಕೋಟಿ ಕೇಳ್ತಾರೆ. ಈ ತರ ಸಾವಿರಾರು ಎಕರೆ ಜಮೀನು ರೈತರು ಹಾಳು ಮಾಡ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಕೊಳ್ಳಿ ಇವರು 60 ಕೋಟಿ, ಆಮೇಲೆ ಇವರು ಲಾಸ್ಟಲ್ಲಿ ಪರವಾಗಿ ಏನಿದೆ ಅದು ತಗೊಳ್ಳಿ. ಹಾಗಾಗಿ ಇವತ್ತು ಈ ಪ್ರತಿಭಟನೆ ಅನ್ನೋದು ಇದು ಬರೀ ಕೇವಲ ಬೆಂಗಳೂರು ಟು ಮೈಸೂರುವರೆಗೂ ಸೀಮಿತವಾಗಿಲ್ಲ. ದೂರದೃಷ್ಟಿ ಇರೋದು ನಮ್ಮ ಕುಮಾರಣ್ಣ ಅವರು, ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು. ಇದನ್ನ ಇಡೀ ಸ್ಟೇಟ್ಗೆ ಹಂತ ಹಂತದಲ್ಲಿ ಈ ನಮ್ಮ ರಾಜ್ಯಕ್ಕೆ ಈ ಪ್ರತಿಭಟನೆ ಹೋರಾಟ ಮಾಡೇ ಮಾಡ್ತೀರಿ. ಈ ಸರ್ಕಾರ ಉಳಿಯೋಕ್ಕೆ ಒಂದು ಸೆಕೆಂಡ್ಗೂ ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಆಮೇಲೆ ನಮ್ಮ ರಾಜ್ಯಪಾಲರು ಇವ್ರಿಗೆ ಆಲ್ರೆಡಿ ಸೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಕೊಟ್ಟಂತ ಕ್ಷಣಕ್ಕೆ 2 ಅವರಲ್ಲಿ ಮುಖ್ಯಮಂತ್ರಿ ಇಲ್ದಿರ DK Shivakumar ಅವರು ಒಂದು ಸಭೆ ನಡೆಸ್ತಾರೆ. ಎಲ್ಲ ಶಾಸಕರು ಸಭೆ ನಡೆಸಿ, ಇದೇ ಮೊದಲು ಇಡೀ ನಮ್ಮ ಭಾರತ ದೇಶದಲ್ಲಿ ಇದೇ ಮೊದಲು ರಾಜ್ಯಪಾಲರ ನೋಟಿಸನ್ನ ಇವ್ರ ವಿರುದ್ಧ ಮಾಡಿರೋದು ಇದೇ ಮೊದಲು. ಇದೊಂದು ದೊಡ್ಡ ದುರಂತ ನಮ್ಮ ಸ್ಟೇಟ್ಗೆ, ಇದು ದೊಡ್ಡ ದುರಂತ. ಆಮೇಲೆ ನಮ್ಮ ದೇವೇಗೌಡರು ಸಾಹೇಬರು ನಿನ್ನೆ ಎಲ್ಲ ಮೊನ್ನೆ ನೀವು ನೋಡಿರ್ಬೋದು, ರಾಜ್ಯಸಭೆಯಲ್ಲಿ ಇವತ್ತು ಆ ಒಂದು ಮುಗಿಸಿದ ವಯಸ್ಸಿನಲ್ಲಿ ಇವತ್ತು ಕಾವೇರಿ ಬಗ್ಗೆ ಮಾತಾಡ್ತಾರೆ. ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಆಪೋಸಿಷನ್ ಲೀಡರ್ ಪಾರ್ಲಿಮೆಂಟ್ನಲ್ಲಿ ಅವರು 8 ವರ್ಷದ ಪಾರ್ಲಿಮೆಂಟ್ ಆಪೋಸಿಷನ್ ಲೀಡರ್ ಆಗಿದ್ದಾರೆ. ಅವರು ಇವತ್ತವರೆಗೂ ಒಂದು ತಗಾರಿ ಎತ್ತಿಲ್ಲ. ನಮ್ಮ ಕಾವೇರಿ ನೀರ್ ಬಗ್ಗೆ ಆಗಲಿ, ತಮಿಳುನಾಡು ನ್ಯೂಸ್ ಆಗಲಿ ಇವತ್ತವರೆಗೂ ಮಾಡಿಲ್ಲ. ಅದು ನಮ್ಮ ದೇವೇಗೌಡರು ಮಾಡಿದ್ದಾರೆ. ಇದೆಲ್ಲ ಎಲ್ಲ ಒಂದ್ ಕಡೆ ಜನ ಇವ್ರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟ್ ಸರ್ಕಾರ ಇವರು ಇನ್ನು 20 ವರ್ಷ ಹೋದ್ರು ಕಾಂಗ್ರೆಸ್ ಸರ್ಕಾರ ಇಲ್ಲಿ ಬರೋದಿಲ್ಲ. ಹಾಗಾಗಿ ಈ ಯಾತ್ರೆ ಬಂದ್ಬಿಟ್ಟು ಇದೊಂಥರ ಹಬ್ಬ ನಮಗೆ. ಹಬ್ಬ ಒಂದ್ ಕಡೆ, ಒಂದ್ ಕಡೆ ದುಃಖಾಚರಣೆ, ಹೋರಾಟ. ಈ ಹೋರಾಟನ ಇಡೀ ಸ್ಟೇಟ್ ಮತ್ತು ಇಡೀ ಸ್ಟೇಟ್ ನಾವು ಸುತ್ತಿ ನಾವು ಯಶಸ್ವಿಗೊಳಿಸ್ತೀರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹಗರಣಗಳ ವಿರುದ್ಧ ಭಾರಿ ದೊಡ್ಡ ಸ್ಟ್ರೈಕನ್ನು ಮಾಡ್ತಾಯಿದ್ವಿ. ಒಂದು ವಾರಗಳ ಈ ಸ್ಟ್ರೈಕ್ನಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಸುಮಾರು 1 ಲಕ್ಷಕ್ಕೂ ಅಧಿಕ ಎರಡು ಪಕ್ಷದ ಕಾರ್ಯಕರ್ತರು ಭಾಗವಹಿಸಿ ಅವರ ಹಗರಣಗಳ ಸರಮಾಲೆಯನ್ನು ಹೊರಗಾಗ್ತಾ ಇದ್ವಿ. ಬಹಳ ದುಃಖ ಅಂತ ಹೇಳಿದರೆ, ಡಾಕ್ಟರ್ ಅಂಬೇಡ್ಕರ್ ಅವರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳಿಗೋಸ್ಕರ ಕಾನೂನನ್ನು ತಂದುಕೊಟ್ರು. ಆದರೆ ಆ ಕಾನೂನಿನಲ್ಲಿ ಆರ್ಥಿಕ ವ್ಯವಸ್ಥೆಯನ್ನು ಇಟ್ಟರು. ಅವರೆಲ್ಲರೂ ದುರ್ಬಲರಾಗಿರೋದು ಪ್ರಬಲರಾಗಬೇಕಂತಕ್ಕಂಥ ಒಂದು ಆಸೆಯನ್ನು ಹೊಂದಿದರು. ಆದರೆ ಎಲ್ಲ ಪಕ್ಷಗಳು ಅದನ್ನು ಮಾಡ್ತಾ ಬಂದಿದ್ದು, ಕಾಂಗ್ರೆಸ್ ಸರ್ಕಾರ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಸುಮಾರು 14,400 ಚಿಲ್ಲರೆ ಕೋಟಿಯನ್ನು, ಪರಿಶಿಷ್ಟ ಜಾತಿಯವರ 187.33 ಕೋಟಿಯನ್ನು ಅವರ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಳಸ್ಕೊಂಡು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಮತ್ತು ಅಲ್ಪಸಂಖ್ಯಾ ಹಿಂದುಳಿದವರನ್ನು ಕತ್ತಲೆ ಕೋಣೆಯಲ್ಲಿ ದೂಡ್ತಾ ಇದ್ದಾರೆ. ಹಾಸ್ಟೆಲ್ಗಳಲ್ಲಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ 200ರಿಂದ 250 ಹಾಸ್ಟೆಲ್ಗಳು ಬಾಡಿಗೆಯಲ್ಲಿ ಓಡ್ತಾ ಇದ್ದಾವೆ. ಹಾಸ್ಟೆಲ್ನಲ್ಲಿ ವ್ಯವಸ್ಥೆಗಳಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ಯಾವುದೇ ಅಭಿವೃದ್ಧಿಯನ್ನು ಕೊಡ್ತಾ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಬಹಳಷ್ಟು ಅನಾಹುತ ಮಳೆ ಬಂದು ಅನಾಹುತವಾಗಿ ನದಿ ಡ್ಯಾಮ್ಗಳೆಲ್ಲ ತುಂಬಿ ಅನೇಕ ಊರುಗಳನ್ನು, ಅನೇಕ ಮನೆಗಳನ್ನು ಬಲಿ ತಗೊಂಡಿದ್ದಾವೆ. ಅದಕ್ಕೆ ಹಣ ಕೊಡೋದಕ್ಕೆ ಅವ್ರ ಹತ್ರ ಆಗ್ತಿಲ್ಲ. ಹಾಗಾಗಿ ಅವರು ಯೋಜನೆಗಳನ್ನು ಮಾಡಲಿ, ಆದರೆ ಸರ್ಕಾರದ ವ್ಯವಸ್ಥೆಯೊಳಗೆ ಸಾರ್ವಜನಿಕರ ಹಣವನ್ನು ತೆಗೆದು ಹೇಗೆ ಬಳಕೆ ಮಾಡಬೇಕನ್ನುವಂಥದ್ದು ಗೊತ್ತಾಗದೇ ಇರೋದ್ರಿಂದ ಹಾಗೂ ಕರ್ನಾಟಕ ರಾಜ್ಯದ ಜನತೆಗೆ ಅನ್ಯಾಯ ಆಗ್ತಾ ಇರೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಬಡತನದ ರೇಖೆಯೊಳಗಿರ್ತಕ್ಕಂಥ ಬಡಬಗರಿಗೆ ಅನ್ಯಾಯ ಆಗ್ತಾ ಇರೋದ್ರಿಂದ ಅದನ್ನೆಲ್ಲ ಖಂಡಿಸಿ ಇವತ್ತು ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳ ಒಟ್ಟಿಗೆ ಸೇರಿಬಿಟ್ಟು ಭಾರಿ ದೊಡ್ಡ ಸ್ಟ್ರೈಕನ್ನು ಮಾಡ್ತಾ ಇದ್ವಿ. ಬಹುಶಃ ಈ ಕೂಗಿನ 7 ದಿವಸದ ಒಳಗೆ ಸಿದ್ದರಾಮಯ್ಯನವರು ಬಹುಶಃ ರಾಜೀನಾಮೆಯನ್ನು ಕೊಟ್ಟು ಮನೆ ಸೇರೋರಾಗಿದ್ದಾರೆ. ಈಗಾಗಲೇ ಅವರು ಮಾಡಿರ್ತಕ್ಕಂಥ ಇಡಿ ಹಗರಣಗಳಿರ್ಬೋದು, ಅವರು ಬೇರೆ ಬೇರೆ ಹಗರಣಗಳನ್ನ ತನಿಖೆ ಆಗ್ತಾ ಇದ್ದಾವೆ. ಹಾಗೆ 14 ಸೈಟು ಅವರ ಹೆಂಡತಿ ಮತ್ತು ಅವರ ಭಾವಮೈದನ ಹೆಸರಿಗೆ ಮಾಡಿಕೊಂಡಿರುವಂಥದ್ದು, ಹಾಗೆ ಪರಿಶಿಷ್ಟ ಜಾತಿಯ ಹಣವನ್ನು ನುಂಗಿ ಒಬ್ಬ ಬಡಪಾಯಿ ಅಧಿಕಾರಿಯನ್ನು ನೇಣಿಗೆ ಹಾಕಿ ಶರಣಾಗಿರುವಂಥ ಮಾಡಿರುವಂಥದ್ದು, ಎಲ್ಲ ಉದ್ದೇಶಗಳಿಂದ ಕರ್ನಾಟಕ ಸರ್ಕಾರವನ್ನು ಜನತೆನೇ ಕಡೆಗಾಣಿಸ್ತಾ ಇದ್ದಾರೆ. ಹಾಗಾಗಿ ಬಹುಶಃ ರಾಜೀನಾಮೆ ಕೊಟ್ಟು ಅವ್ರ ಮನೆಗೆ ಹೋಗುವಂಥ ಸನ್ನಿವೇಶ ಬರ್ತದೆ ಅಂತೇಳಿ ಹೇಳ್ತಾ ಇದ್ದೀನಿ. ಧನ್ಯವಾದ.